ಇದ್ದವರಿಗೆ ಹೊಸ ಯೋಜನೆ. ಅನ್ನಭಾಗ್ಯ ಯೋಜನೆಯಲ್ಲಿ ಭಾರಿ ಬದಲಾವಣೆ ಮಾಡಲಾಗಿದೆ. ರಾಜ್ಯ ಸರ್ಕಾರದಿಂದ ಅಧಿಕೃತವಾದ ಮಾಹಿತಿ ಬಂದಿದೆ. ವೀಕ್ಷಕರೇ, ಐದು ವಸ್ತುಗಳನ್ನು ಉಚಿತವಾಗಿ ಕೊಡಲಾಗುತ್ತೆ. ಇದರಲ್ಲಿ ಅಡುಗೆ ಎಣ್ಣೆ ಸೇರಿದಂತೆ ಚಾಪುಡಿ, ಸಕ್ಕರೆ ಮತ್ತು ಜೋಳ ಹಾಗೆ ಇತರೆ ವಸ್ತುಗಳನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಅಧಿಕೃತವಾದ. ಹೌದು ವೀಕ್ಷಕರೇ, ಮಹಿಳಾ ನೌಕರರಿಗೆ ಒಂದು ದಿನ ವೇತನ ರಜೆ ಸರ್ಕಾರದಿಂದ ಅಧಿಕೃತವಾದ ಆದೇಶ ಕೊಟ್ಟಿರುವಂತದ್ದು. ಮಹಿಳೆಯರಿಗೆ ರಾಜ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್. ಇನ್ನೊಂದು ಕಡೆಗೆ ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ಇದ್ದರೆ ಕೆಮ್ಮಿನ ಸಿರಪ್ ನೀವೇನಾದರೂ ಕೊಡ್ತಾ ಇದ್ರೆ ಇನ್ನು ಮುಂದೆ ಕೊಡಬೇಡಿ ವೀಕ್ಷಕರೇ. ಯಾಕೆಂದ್ರೆ ಕೇಂದ್ರ ಸರ್ಕಾರ ದೊಡ್ಡ ಒಂದು ಘೋಷಣೆ ಮಾಡಿದೆ ವೀಕ್ಷಕರೇ. ಹೀಗಾಗಿ ನಮ್ಮ ಮನೆಯಲ್ಲಿ ಕೂಡ ಮಕ್ಕಳಿದ್ದರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತೆ ಬಿಗ್ ಬಾಸ್ ಆರಂಭ, DK Shivakumar sir ಅವರು ಸೂಚನೆ ಕೊಡ್ತಾ ಇದ್ದಂತೆ ಮತ್ತೆ ಬಿಗ್ ಬಾಸ್ ಓಪನ್. ರಾಜ್ಯದಲ್ಲಿ ಭಾರಿ ಒಂದು ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು.
ಹೋಗೇ ಬಿಡ್ನು.
ವೀಕ್ಷಕರೇ, ಮೊದಲಿಗೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಚಾನೆಲ್ ನಲ್ಲಿ ಮೊದಲು ಬ್ರೇಕ್ ಆಗ್ತಾ ಇದೆ. ಅದೇ ತರ ನಿಮ್ಮ ಹತ್ತಿರ ಕೂಡ BPL ಇದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಸರ್ಕಾರ ಈಗ ಒಂದು ಇಂದಿರಾ ಆಹಾರ ಕಿಟ್ ನೀಡಲು ಮುಂದಾಗಿದೆ.
ಬುಕ್ಕಿನ ಹೆಂಗ? ಏ, ಜೀವನಾನ ಹಂಗೈತಿ, ಏನ್ ಮಾಡುದು ಹೇಳು?
ವೀಕ್ಷಕರೇ, ಇದರ ಬಗ್ಗೆ ಕೂಡ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ.
ಜೀವನಾನ ಹಂಗೈತಿ ಬೇ.
ಹಾಗೆ ನಮ್ಮ ಚಾನಲ್ಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡ ಬೇಗನೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.
ಹ್ಮ್.
ಅದೇ ರೀತಿ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ.
ಹೋಗಂದ್ರೆ ಹೋಗ್ಬಾರ್ದು, ಸುಟ್ಟಿ ಎಬ್ಸಾಕ್ ಬರ್ತಾರ.
ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರುವಂತದ್ದು ದೊಡ್ಡ breaking news ಅಂತ ಹೇಳ್ಬೋದು. ಇನ್ನೂ ಒಂದು ವಾರದಲ್ಲಿ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ ಕೂಡ BPL card Annabhagya ಫಲಾನುಭವಿಗಳಿಗೆ ದೊಡ್ಡ ಬದಲಾವಣೆಯನ್ನು ಇನ್ನು ಮುಂದೆ ರಾಜ್ಯ ಸರ್ಕಾರವು 5 ಕೆಜಿ ಅಕ್ಕಿಯನ್ನು ಕೊಡುವುದಿಲ್ಲ. ಅಂದ್ರೆ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಮಾತ್ರ ವಿತರಣೆ ಮಾಡಲಾಗುತ್ತೆ. 10 ಕೆಜಿ ಅಕ್ಕಿ ಅಲ್ಲ ಕಟ್. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು ಅಧಿಕೃತವಾಗಿ ಬಂದಿರುವ ಆದೇಶವಾಗಿರುತ್ತೆ. ಇನ್ನು ಕರ್ನಾಟಕ ಸರ್ಕಾರ 5 ಕೆಜಿ ಬದಲಾಗಿ ಪರವಾಗಿ ಇಂದಿರಾ ಆಹಾರ ಕಿಟ್ ವಿತರಣೆ ಗ್ರೀನ್ ಸಿಗ್ನಲ್ ರಾಜ್ಯ ಸಂಪುಟ
ಉರ್ಲಿ ಅನ್ನೋ ನಾನು ನೋಡ್ತಂದ್ರೆ ಉರ್ಲಿ ಅದ ನಾವು. ಮತ್ತೆ ನೀನ್ ಕೆಲಸ ಹಚ್ಚಬೇಡ ಬಾಬಾ, ನೀನ್ ಇಟ್ಕೋದಿಲ್ಲ ಮತ್ತ ಗಪ್ಪಿರು. ಸುಮಾರು ಏನು ನಾ ಏನಾರು ಮಾತಾಡುವ ನನಗ ಗಪ್ ನಾನು ತಲೆ ಬೇಡ ಸುಮ್ಮನೆ.
ಸಭೆಯಲ್ಲಿ ಮಹತ್ವ ನಿರ್ಧಾರ, ಐತಿಹಾಸಿಕ ಘೋಷಣೆ ಅಂತ ಹೇಳ್ಬೋದು.
ನಾವ ಇದು ಮಾಡ್ತಾ ನೋಡತ್ತ ಗೊತ್ತ.
ವೀಕ್ಷಕರು, ನೀವು ಸ್ಕ್ರೀನ್ ಮೇಲೆ ಆ ಒಂದು ಫಾರ್ಮ್ ಕೂಡ ನೋಡ್ತಿರಬಹುದು. ಇಲ್ಲಿ 5 ಕೆಜಿ ಅಕ್ಕಿ ಬದಲಾಗಿ ತೊಗರಿ ಬೇಳೆ, ಹೆಸರು ಕಾಳು ಹಾಗೂ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು ಇದನ್ನು ನಾವು ಮೊದಲೇ ಹೇಳಿದ್ದು.
ಏನಾರ
ವೀಕ್ಷಕರೇ, ಅಧಿಕೃತವಾದ ಘೋಷಣೆ ಮಾತ್ರ ಬಾಕಿ ಇದೆ ಅಂತ ಆದೇಶದ ಈಗ ಅಧಿಕೃತವಾದ ಘೋಷಣೆಯನ್ನು ಮಾಡಲಾಗಿದೆ.
ಅಯ್ಯೋ ನೀನ್ ಆಡಿ ಬೆಂಕಿ ಹತ್ತಲಿ ಬಿಡ ಅವಕ್ಕೆ ಗಪ್ ಕುಂಡ್ರು.
ರಾಜ್ಯ ಸರ್ಕಾರ ವತಿಯಿಂದ ಎಲ್ಲ ಅನ್ನಭಾಗ್ಯ ಯೋಜನೆಯಲ್ಲಿ ಹೆಚ್ಚುವರಿಯಾಗಿ 5 ಕೆಜಿ ಅಕ್ಕಿ ಬದಲಾಗಿ ಪ್ರತಿ ಪಡಿತರ ಚೀಟಿಗೆ ಇಂದಿರಾ ಆಹಾರ ಕಿಟ್, ಪೌಷ್ಟಿಕ ಆಹಾರ ಕಿಟ್ ಅನ್ನು ವಿತರಣೆ ಮಾಡಲು ಕ್ರಮ ತೆಗೆದುಕೊಳ್ಳಲಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಅಂದ್ರೆ ಇದು ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಕೊಟ್ಟು ಇನ್ನು 5 ಕೆಜಿ ಬದಲಾಗಿ 5 ಪದಾರ್ಥಗಳನ್ನು ಉಚಿತವಾಗಿ ಕೊಡಲಾಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಹಣ ಕೂಡ ಇರುವುದಿಲ್ಲ. ಅಂದರೆ ಎಷ್ಟು ಕೊಡುತ್ತೀರ ಅಂತ ನೀವು ಕೇಳೋದಾದ್ರೆ ಇಲ್ಲಿ 5 ಕೆಜಿ ಅಕ್ಕಿ ಕೊಡ್ತಾರೆ.
ಏನ್ ಬಾಬಾ
ನಂತರ 1 ಕೆಜಿ ತೊಗರಿ ಬೇಳೆ, 1 ಕೆಜಿ ಹೆಸರು ಕಾಳು, 1 ಲೀಟರ್ ಅಡುಗೆ ಎಣ್ಣೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು. ಈ 5 ಪಡಿತರ ಪದಾರ್ಥಗಳನ್ನು ನೀಡುವುದಾಗಿ ಘೋಷಣೆಯನ್ನು ಇಲ್ಲಿ ಮಾಡಲಾಗಿದೆ. ವೀಕ್ಷಕರೇ, ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ ಕೊಡ್ತಾರೆ. ನಮ್ಮ ರಾಜ್ಯ ಸರ್ಕಾರವು 5 ಕೆಜಿ ಅಕ್ಕಿ ಇನ್ನು ಮುಂದೆ ಬಂದಾಗಲಿದೆ ಅಂತ ಇಲ್ಲಿ ಅಧಿಕೃತವಾದ ಮಾಹಿತಿ ಬಂದಿದೆ. ವೀಕ್ಷಕರೇ, ಇದರ ಬಗ್ಗೆ ಕೂಡ ಇನ್ನು ಅನಿಸಿಕೆ ಇನ್ನು ನೀವೆಲ್ಲರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದ್ರೆ ನಿಮ್ಮ ಕಮೆಂಟ್ ಇಂದ ನಮಗೆ ನಿಮ್ಮ ಉತ್ತರ ಕೂಡ ನಮ್ಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ವಿಡಿಯೋಗೆ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಪ್ರತಿಯೊಂದು ಕೂಡ ಇಲ್ಲಿ ಕಮೆಂಟ್ ಮಾಡಬೇಕಾಗುತ್ತೆ. ವೀಕ್ಷಕರ, ಸರ್ಕಾರದಿಂದ ಈ ನಿರ್ಧಾರವು ತುಂಬಾನೇ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಏಕೆಂದ್ರೆ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡುವುದಕ್ಕೆ ದೊಡ್ಡ ಬ್ರೇಕಿಂಗ್ ಬೀಳಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಮತ್ತೆ ಇನ್ ಮುಂದೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು. ಪಡಿತರ ಚೀಟಿಗಳು ಕೂಡ ಪತ್ತೆ ಮಾಡಲು ಮುಂದಿನ ತಿಂಗಳಿನಿಂದ ಅವರಿಗೆ ಯೋಜನೆ ಸಿಗುವುದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರು, ನಿಮ್ಮ ಇದರ ಬಗ್ಗೆ ಅನಿಸಿಕೆ ಕಮೆಂಟ್ ಮಾಡಿ. ನಿಮ್ಮ ಹತ್ತಿರ ಯಾವ ಕಾರ್ಡ್ ಇದೆ? BPL card ಅಂದ್ರೆ BPL ಅಂತ ಕಮೆಂಟ್ ಮಾಡಿ, APL ಅಂದ್ರೆ APL ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಇದೇ ತರ BPL card related ಮಾಹಿತಿಯನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನು ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ 4,000 ಹಣ ಜಮೆ ಆಗಲು ಶುರುವಾಗಿದೆ. ಹೌದು, ಪ್ರತಿ ತಿಂಗಳು ಗೃಹಲಕ್ಷ್ಮಿಯರು ಕೂಡ ಇಲ್ಲಿ ಬೆಳಗಾವಿ ಜಿಲ್ಲೆಯಿಂದ ಹಿಡಿದು ಬೆಂಗಳೂರು, ಚಾಮರಾಜನಗರ, ಬೀದರ್ ಅವರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ 2,000 ರೂಪಾಯಿ ಜುಲೈ ತಿಂಗಳ ಕಂತಿನ ಹಣವನ್ನು ಕೂಡ ಜಮೆ ಮಾಡಲಾಗಿದೆ ಅಂತ ಇಲ್ಲಿ ಅಧಿಕೃತವಾದ ಮಾಹಿತಿ ಇಲ್ಲಿ ಬಂದಿರುವಂತದ್ದು. ವೀಕ್ಷಕರು, ನೀವು ಕೂಡ ಏನಾದರೂ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ, ನಿಮಗೆ ಜುಲೈ ತಿಂಗಳವರೆಗೂ ಕೂಡ ಹಣ ಬಂದಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಒಂದು ವೇಳೆ ಬಂದಿಲ್ಲ ಅಂದ್ರೆ ಯಾವ ಕಂತು ಬಾಕಿ ಇದೆ ಅದನ್ನು ಕೂಡ ನಮಗೆ ತಿಳಿಸಬೇಕು.
ಬಿಟ್ರ ಎಲ್ಲಿ ಬಿಡಂಗಿಲ್ಲ.
ಅದಕ್ಕೆ ನಾವು ನಿಮಗೆ ಉತ್ತರ ಕೂಡ ಇಲ್ಲಿ ಕೊಡಲಿದ್ದೇವೆ ವೀಕ್ಷಕರೇ, ಕಮೆಂಟ್ ಮೂಲಕ.
ಜಮ ಆಗ್ಯಾವಲ್ಲ. ಹೋದ ಒಂದು 8-10 ದಿವಸದಿಂದ ಜಮ ಆಗ್ಯಾವಲ್ಲ ಎಲ್ಲರಿಗೂ.
ಮತ್ತೆ ಈಗ 10ನೇ ತಾರೀಕಿನ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ 2,000 ರೂಪಾಯಿ ಹಣ ಬರುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ.
ಬಿಟ್ಟಿಲ್ಲ, ಅರ್ಧ ಮಂದಿ ಬಿಟ್ಟಾರ, ಅರ್ಧ ಮಂದಿ ಬಿಟ್ಟಿಲ್ಲ.
ಇಲ್ಲಿ ಪ್ರತಿಯೊಬ್ಬರು ಕೂಡ ಬ್ಯಾಂಕ್ ಖಾತೆ ಚೆಕ್ ಮಾಡಿಕೊಳ್ಳಿ.
ಅವರು ಒಟ್ಟು ಹಂಗಟ್ ಹಿಂಗಟ್ ಮುಗಿಸಾವ್ರ ಇನ್ನೊಂದು 3 ವರ್ಷ.
ಯಾಕೆಂದ್ರೆ 20ನೇ ತಾರೀಕಿನ ಒಳಗೆ ಹಣವನ್ನು ರಿಲೀಸ್ ಮಾಡಲಾಗುತ್ತೆ. ಈಗ ಆಗಸ್ಟ್ ತಿಂಗಳು ಕೂಡ ಹಣವನ್ನು ಕೂಡ ದೀಪಾವಳಿ ಹಬ್ಬದ ವೇಳೆಗೆ ಬಿಡುಗಡೆ ಮಾಡುವ ಸಾಧ್ಯತೆ ನಿರೀಕ್ಷೆ ಇದೆಯಂತೆ.
ಇರ್ತಾವು ಸರ್ಕಾರ ಒಂದನ್ನ ಮುರಿದು ಒಂದನ್ನ ಹಾಕ್ಬೇಕಾಯ್ತು. ಎಕ್ಸೈಸ್ದಾಗ ಮುರಿಬೇಕು, ಅಲ್ಲಿ ಹಾಕ್ಬೇಕು.
ಅಂದ್ರೆ ಇನ್ನು 2-3 ದಿನಗಳ ಹಣ ರಿಲೀಸ್ ಆಗಲಿದೆ ಎಂಬುದು ಮಾಹಿತಿ.
ಅದಕ್ಕೆ ಏನ್ ಟೆನ್ಷನ್ ಯಾಕೆ ಮುಂದಿನ ಸಲ ನೀನೇ MLA ಬಂದ್ರೆ
ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಮಹಿಳೆಯರಿಗೆ ಹಬ್ಬಕ್ಕೆ ಮತ್ತೆ Gruhalaxmi ಯೋಜನೆ 2,000 ರೂಪಾಯಿ ಹಣ ಬಿಡುಗಡೆ ಆಗಲಿದೆ.
ಏನು ಅನ್ನತ್ತೀನಿ, ಏನ್ ಕೇಳತ್ತಿ?
ಮತ್ತು ಅಕ್ಟೋಬರ್ ಕೊನೆಯ ವಾರದಲ್ಲಿ ಆಗಸ್ಟ್ ತಿಂಗಳ ಕಂತಿನ ಹಣವು ಕೂಡ ಜಮೆ ಆಗುವ ನಿರೀಕ್ಷೆ ಕಂಡು ಬಂತಿದೆ.
ಮಾಡ್ಲಿ ನಾವು 10 ಪಟ್ಟು ಜಗಳ ಮಾಡಿ ಅಲ್ಲಿ ಏನ್ ಆಕೈತಿ?
ಇದೇ ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಸಹಕಾರ ಸಂಘ ಸ್ಥಾಪನೆ ಆಗುತ್ತಾ ಇದೆ.
ನಮ್ಗೆ
Gruhalaxmi ಸಹಕಾರ ಸಂಘವು ಕೂಡ ಸ್ಥಾಪನೆ ಮಾಡುವುದರ ಬಗ್ಗೆ ಕೂಡ ಕರ್ನಾಟಕ ಕಾಂಗ್ರೆಸ್ ಅಧಿಕೃತವಾದ ಇಲ್ಲಿ ಬರೆಯಲಾಗಿದೆ.
ಕೆಟ್ಟದಾವ
ವೀಕ್ಷಕರ, ಎಕ್ಸ್ ಖಾತೆ ಬರೆಯಲಾಗಿದೆ. 5 ಲಕ್ಷದಿಂದ ಇಲ್ಲಿ 50 ಲಕ್ಷ ರೂಪಾಯಿವರೆಗೂ ಸಂಘದ ಸಾಲವನ್ನು ವಿತರಣೆ ಮಾಡಲಾಗುತ್ತೆ. ಇದು ಕೇವಲ ಗೃಹಲಕ್ಷ್ಮಿಯರಿಗೆ ಮಾತ್ರ. ಹೆಣ್ಣು ಮಕ್ಕಳು, ಮಹಿಳೆಯರು ಈ ಒಂದು ಹಣವನ್ನು ಪಡೆದುಕೊಂಡು ಸ್ವಂತ ಉದ್ಯಮವನ್ನು ಪ್ರಾರಂಭ ಮಾಡಬಹುದು. ಇದರೇ ನೆನಪಿರಲಿ, ಇದು ಸಾಲವಾಗಿರುತ್ತೆ, ಮತ್ತೆ ಮರುಪಾವತಿ ಮಾಡಲೇಬೇಕು. ವೀಕ್ಷಕರೇ, ಇದು ಒಂದು ದೊಡ್ಡ breaking news. ಎಲ್ಲ ಗೃಹಲಕ್ಷ್ಮಿಯರಿಗೆ, ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿದ್ದರೆ ಇದು ನಿಮಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅನ್ನು. ಸೆಪ್ಟೆಂಬರ್ ತಿಂಗಳ ಹಣ ಸದ್ಯಕ್ಕೆ ಬಿಡುಗಡೆ ಮಾಡುವುದಿಲ್ಲ ವೀಕ್ಷಕರೇ. ಎದಕ್ಕೆಂದ್ರೆ ಈಗ ತಾನೇ ಜುಲೈ ತಿಂಗಳು ಜಮೆ ಆಗಿದೆ. ಈಗ ಆಗಸ್ಟ್ ತಿಂಗಳವರೆಗೂ ಬಿಡುಗಡೆ ಆಗುತ್ತೆ. ನಂತರ ಇದು ಮುಂದಿನ ತಿಂಗಳು ಕಮ್ಮಿ ನವೆಂಬರ್ ಕೊನೆಯ ವಾರದಲ್ಲಿ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ರಿಲೀಸ್ ಮಾಡಲು ಅಂತ ಇಲ್ಲಿ ನಿರೀಕ್ಷೆಯಲ್ಲಿ ಇರುವಂತದ್ದು. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ನಮ್ಮ ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೆ ಗುಡ್ ನ್ಯೂಸ್ ಕೂಡ ಬಂದಿರುವಂತದ್ದು. ವೇತನ ಸಹಿತ ಒಂದು ದಿನ ಚಿತ್ರ ರಜೆ ನೀಡಲು ಸರ್ಕಾರ ಗ್ರೀನ್ ಸಿಗ್ನಲ್ ಕೂಡ ಅಧಿಕೃತವಾಗಿ ಘೋಷಣೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕೃತವಾದ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಇದು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಸರ್ಕಾರವು ಮಾನವೀಯ ಕಾಳಜಿಯನ್ನು ತನ್ನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಮಾತ್ರ ಹೃದಯವನ್ನು ಹೊಂದಿಯಾಗಿದೆ. ಇಂಥ ಒಂದು ನಿರ್ಣಯ ಕೈಗೊಳ್ಳಲು ಸಾಧ್ಯವಾಗುತ್ತೆ. ಈ ಒಂದು ಐತಿಹಾಸಿಕ ನಿರ್ಣಯವನ್ನು ಸಚಿವ ಸಂಪುಟ ಸಭೆಯಲ್ಲಿ ನಾನು ಕೈಗೊಂಡಿದ್ದೇನೆ ಎಂಬುದು ನಿಮ್ಮೊಂದಿಗೆ ಅತ್ಯಂತ ಸಂತೋಷದಿಂದ ಹಂಚಿಕೊಳ್ಳುತ್ತೇನೆ ಇದೀನ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಹಿತಿ ಕೊಟ್ಟಿರುವಂತದ್ದು. ವೀಕ್ಷಕರೇ, ಹೌದು, ಇದು ಐತಿಹಾಸಿಕ ನಿರ್ಧಾರವೇ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ಕೂಡ ಈಗಾಗಲೇ DK Shivakumar ಅವರು ಕೂಡ ಅಧಿಕೃತವಾದ ಟ್ವಿಟರ್ ಅಲ್ಲಿ ಮಾಹಿತಿಯನ್ನು ಮಾಡಿರುವಂತದ್ದು.
ಹೇಗೆ ಅಲ್ಲ ಇದು ಸಿದ್ದರಾಮಯ್ಯ ಅಂತ.
ಈಗಾಗಲೇ ನೀವು ಸ್ಕ್ರೀನ್ ಮೇಲೆ ಆ ಒಂದು ಟ್ವೀಟ್ ಕೂಡ ನೋಡಬಹುದು. ಇದು ಒಂದು ಮಹತ್ವದ ನಿರ್ಣಯವನ್ನು ತೆಗೆದುಕೊಂಡಿದೆ. ನಮ್ಮ ರಾಜ್ಯದ ಹೆಣ್ಣು ಮಕ್ಕಳ ಆರೋಗ್ಯ ರಕ್ಷಣೆ ನಿಮ್ಮೆಲ್ಲದೆ ಹೊಣೆ ಅಂತಾನು ಕೂಡ ಇಲ್ಲಿ ಒಂದು DK Shivakumar sir ಅವರು ಕೂಡ ಟ್ವೀಟ್ ಮಾಡಿರುವಂತದ್ದು. ಅಂದ್ರೆ ಇದರ ಅರ್ಥ ಒಂದು ದಿನದವರೆಗೂ ಕೂಡ ವೇತನ ಸಹಿತ ರಜೆ ಅಂತಾನೆ ಹೇಳ್ಬೋದು. ಮಹಿಳೆಯರಿಗೆ ಯಾವಾಗ ಅಂತ ನೀವು ಕೇಳೋದಾದ್ರೆ ರುಚಿಕರ ವೇಳೆ ಅಂದ್ರೆ ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೆ ಇದು ಗುಡ್ ನ್ಯೂಸ್. ವೇತನ ಸಹಿತ ಒಂದು ದಿನ ರುಚಿತ್ರ ರಜೆ ನೀಡಲು ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತದ್ದು. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಮತ್ತೆ ಬಿಗ್ ಬಾಸ್ ಆರಂಭ ಹೌದು. DK Shivakumar ಅವರು ಕೂಡ ಸೂಚನೆ ಕೊಡ್ತಾ ಇದ್ದಂತೆ ಮತ್ತೆ ಈ ಒಂದು ಬಿಗ್ ಬಾಸ್ ಓಪನ್ ಆಗಿದೆ. ನಿಯಮಗಳು ಕೂಡ ಪಾಲನೆ ಮಾಡದೆ ಇದ್ದಕ್ಕೆ ಜಾಲಿವುಡ್ ಬಿಗ್ ಹಾಕಲಾಗಿದೆ.
ಸಮಾಧಾನ ಹಿಂಗ್ಯಾಂಗ ಬರ್ತಾನ, ಫೋನ್ ಹಚ್ಚಿ ಬಾ ಅಂದಾಗ ಬರ್ತಾನ.
ಇನ್ನು ಬಿಗ್ ಬಾಸ್ ಕಾರ್ಯಕ್ರಮ ಕೂಡ ನಡೆಯಲಿರುವುದು ಜಾಲಿವುಡ್ ಸ್ಟುಡಿಯೋಗೆ ಹಾಕಿರುವ ಬೀಗ ತೆಗೆಯುವಂತೆ ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗೆ ಸೂಚನೆ ಕೊಡ್ತಾ ಇದ್ದಂತೆ.
ಏನಾರ ಸಿಟ್ಟು ಮಾತಾಡ್ತೀನಿ, ನೀ ಗಪ್ಕೊಂಡ್ರ ಇಲ್ಯಾಂಗ ಬರ್ತಾನ? ನಾ ಬಾ ಅಂದಾಗ ಬರ್ತಾನ ಅವ. ನೀ ಹೇಳುವಲ್ಲ ಯಾಕ? ಫೋನ್ ಹಚ್ಚಿ, ನಂಬರ್ ತೆಗಿರ್ಬೇಕು, ಫೋನ್ ಹಚ್ಚಿ ಬಾ ಅಂದಾಗ ಬರ್ತಾನ.
ಕಾರ್ಯಕ್ರಮ ನಡೆಸಿಕೊಡುವ ನಟ ಕಿಚ್ಚ ಸುದೀಪ್ ಅವರು ಕೂಡ DCM DK Shivakumar ಅವರಿಗೆ ಈ ಕುರಿತು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.
ಬಾ ಅಂದಾಗ ಬರ್ತಾರ ಅವ್ರು.
ಅಂದ್ರೆ DCM DK Shivakumar ಅವರು ಕೂಡ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದರು. ಒಂದು ಅವಕಾಶ ಕೊಡಬೇಕು, ಹೀಗಾಗಿ ಮತ್ತೆ ಓಪನ್ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಇದರ ಬೆನ್ನಲ್ಲೇ ಮತ್ತೆ ಬಿಗ್ ಬಾಸ್ ಆಗಿದೆ. ಇದಕ್ಕೆ ಈಗಾಗಲೇ ಸುದೀಪ್ ಅವರು ಕೂಡ ತಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಧನ್ಯವಾದಗಳನ್ನು ತಿಳಿಸಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ಈಗಾಗಲೇ ಇದರ ಬಗ್ಗೆ ಕೂಡ ಒಂದು ಅಧಿಕೃತವಾದ ಟ್ವಿಟರ್ ಕೂಡ ಮಾಡಿದ್ದರು. ಜಾಲಿವುಡ್ ಸ್ಟುಡಿಯೋದಲ್ಲಿ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಅವಕಾಶ ನೀಡುವಂತೆ ಸೂಚನೆ ಕೊಡುವಂತೆ ಡಿ.ಕೆ. ಶಿವಕುಮಾರ್ ಅವರು ಇಲ್ಲಿ ಹೇಳಿದ್ರು. ವೀಕ್ಷಕರು, ನೀವು ಕೂಡ ಒಂದು ಟ್ವೀಟ್ ಅನ್ನು ನೋಡ್ತಿರಬಹುದು. ಒಟ್ಟಾರೆ ಹೇಳೋದಾದ್ರೆ ಬಂದಾಗಿ ಬಿಗ್ ಬಾಸ್ ಮನೆ ಈಗ ಮತ್ತೆ ಆರಂಭವಾಗಿದೆ. ಸ್ಪರ್ಧಿಗಳು ಎಲ್ಲರೂ ಕೂಡ ಮತ್ತೆ ಮನೆ ಒಳಗಡೆ ಸೇರಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಡಿ.ಕೆ. ಶಿವಕುಮಾರ್ ಅವರು ಸೂಚನೆಯಂತೆ ಈಗಾಗಲೇ ಒಂದು ಬಿಗ್ ಬಾಸ್ ಮನೆಗೆ ಬೀಗ ಹಾಕಲಾಗಿದೆ, ಓಪನ್ ಮಾಡಲಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಿದೆ. ತಪ್ಪು ಸರಿಪಡಿಸಿಕೊಂಡು 15 ದಿನಗಳ ಕಾಲ ಟೈಮ್ ಕೂಡ ಜಾಲಿವುಡ್ ಕೇಳಿಕೊಂಡಿದೆ. 2 ಬಾರಿ ನೋಟಿಸ್ ನೀಡಿದರು ತಲೆ ಕೆಡಿಸಿಕೊಳ್ಳ ಜಾಲಿವುಡ್ ಸ್ಟುಡಿಯೋ ಆಡಳಿತ ಮುಂಗಡೆ ನಿಯಮ ಉಲ್ಲಂಘನೆ ಮೇರೆಗೆ ಸೀಜಾದ ಬಳಿಕ ತನ್ನದಾಗದ ಬಿಗ್ ಬಾಸ್ ಮುದ್ರೆ ತೆಗೆಯುವಂತೆ ಮಂಡಳಿ ಅಧಿಕಾರಿಗಳು ತಮ್ಮ ತಪ್ಪು ಸರಿಪಡಿಸಿಕೊಳ್ಳುತ್ತೇವೆ, 15 ದಿನಗಳ ಕಾಲಾವಕಾಶ ಕೋರಿದ್ದಾರೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ದೊಡ್ಡ breaking news ಕೂಡ ಬರ್ತಾ ಇದೆ. ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳು ಇದ್ದರೆ ನೀವು ಕೂಡ ಅವರಿಗೆ ಏನಾದರೂ ಸಿರಪ್ ಅನ್ನು ಕೊಡ್ತಾ ಇದ್ರೆ, ಕೆಮ್ಮಿನ ಔಷಧಿ ಕೊಡ್ತಾ ಇದ್ರೆ ಅದನ್ನು ಕೂಡ ಈಗಾಗಲೇ ನಿಲ್ಲಿಸಿ. ಯಾಕಂದ್ರೆ ಎಲ್ಲ ಕೆಮ್ಮು ಸಿರಪ್ ತಪಾಸಣೆ ಆದೇಶವನ್ನು ಕೊಡಲಾಗಿದೆ. ವೀಕ್ಷಕರೇ, ಮಧ್ಯಪ್ರದೇಶ ಕಲುಷಿತ ಕೆಮ್ಮಿನ ಸಿರಪ್ಗಳಿಂದ 20 ಮಕ್ಕಳನ್ನು ಸಾವು ಸಂಭವಿಸಿದೆ ಎಂಬ ವರದಿಗಳು ಬೆನ್ನಲ್ಲೇ ನಮ್ಮ ದೇಶದ ಕೇಂದ್ರ ಔಷಧಿ ಗುಣಮಟ್ಟವು ನಿಯಂತ್ರಣ ಸಂಸ್ಥೆ ನಮ್ಮ ರಾಜ್ಯ ಎಲ್ಲ ಒಂದು ಅಂದ್ರೆ ಭಾರತದ ದೇಶಾದ್ಯಂತ ಎಲ್ಲ ರಾಜ್ಯಗಳಿಗೂ ಕೂಡ ಕೆಮ್ಮಿನ ಔಷಧಿಗಳನ್ನು ಸಮಗ್ರ ತಪಾಸಣೆ ನಡೆಸಬೇಕು ಅಂತ ಸೂಚನೆ ಕೊಟ್ಟಿದೆ. ಪ್ರತಿ ಬ್ಯಾಚ್ ಕಚ್ಚಾ ವಸ್ತು ಮತ್ತು ಸಿದ್ಧಪಡಿಸಿದ ಸೂತ್ರೀಕರಣವನ್ನು ಬಳಕೆ ಅಥವಾ ಮಾರಾಟ ಮಾಡುವ ಮೊದಲು ಸರಿಯಾಗಿ ಪರೀಕ್ಷೆ ಮಾಡಲಾಗುತ್ತೆ ಅಂತ ಇಲ್ಲಿ ಮಾಡುವಂತ ಹೇಳಲಾಗ್ತಿದೆ ಎಂಬುದು ಖಚಿತಪಡಿಸಿಕೊಳ್ಳಬೇಕು ಅಂತ ಇಲ್ಲಿ ತಾಕೀತು ಇಲ್ಲಿ ಮಾಡಿರುವಂತದ್ದು. ವೀಕ್ಷಕರೇ, ಅಂದರೆ ಮಧ್ಯಪ್ರದೇಶ, ರಾಜಸ್ಥಾನ ಕೆಮ್ಮಿನ ಸಿರಪ್ ಕುಡಿದು ಒಟ್ಟು 20ಕ್ಕಿಂತ ಹೆಚ್ಚು ಮಕ್ಕಳಲ್ಲೂ ಸಾವನ್ನಪ್ಪಿರುವಂತದ್ದು ಘಟನೆ ನಡೆದಿರುವಂತದ್ದು ಬೆಳಕಿಗೆ ಬಂದಿರುವಂತದ್ದು. ಈ ಒಂದು ಕೆಮ್ಮಿನ ಸಿರಪ್ ವಿರುದ್ಧ ಈಗ ಕೇಂದ್ರ ಸರ್ಕಾರವು ಸಮರ ಸಾರಿದೆ ಅಂತ ಎಲ್ಲ ಒಂದು ಕಲುಷಿತ ಸಿರಪ್ಗಳನ್ನು ಚೆಕ್ ಮಾಡ್ತಾ ಇದ್ದಾರೆ. ನಮ್ಮ ಭಾರತ ದೇಶದಂತೆ ಇರುವ ಎಲ್ಲ ಕೆಮ್ಮಿನ ಸಿರಪ್ಗಳ ಮೇಲೆ ತೀವ್ರ ನಿಗಾ ಇಡಲಾಗಿದೆ. ಎಲ್ಲ ಒಂದು ಚೆಕ್ ಮಾಡುವಂತೆ, ಅಂದರೆ ಪ್ರತಿಯೊಂದು ಸಿರಪ್ಗಳಲ್ಲೂ ಕೂಡ ಏನೆಲ್ಲ ಏನೆಲ್ಲ ಅಂಶಗಳು ಇದ್ದಾವೆ ಅದನ್ನು ಕೂಡ ಚೆಕ್ ಮಾಡಬೇಕು ಅಂತ ಇಲ್ಲಿ ಹೇಳಲಾಗ್ತದೆ.
ನಾಳೆಯಿಂದಲೇ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಹೊಸ ಯೋಜನೆ ಅನ್ನಭಾಗ್ಯ ಯೋಜನೆಯಲ್ಲಿ ಭಾರಿ ಬದಲಾವಣೆ ಮಾಡಲಾಗಿದೆ. ರಾಜ್ಯ ಸರ್ಕಾರದಿಂದ ಅಧಿಕೃತವಾದ ಮಾಹಿತಿ ಬಂದಿದೆ. ವೀಕ್ಷಕರೇ, 5 ವಸ್ತುಗಳನ್ನು ಉಚಿತವಾಗಿ ಕೊಡಲಾಗುತ್ತೆ. ಇದರಲ್ಲಿ ಅಡುಗೆ ಎಣ್ಣೆ ಸೇರಿದಂತೆ ಚಾಪುಡಿ, ಸಕ್ಕರೆ ಮತ್ತು ಜೋಳ ಹಾಗೆ ಇತರೆ ವಸ್ತುಗಳನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಅಧಿಕೃತವಾದ ರಾಜ್ಯ ಸರ್ಕಾರದಿಂದ ಐತಿಹಾಸಿಕ ನಿರ್ಧಾರ. ಎಲ್ಲ BPL card ಇದ್ದವರು ವಿಡಿಯೋನು ಕೊನೆ ತನಕ ನೋಡಿ. ಹಾಗೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ 2000 ರೂಪಾಯಿ ಹಣ, 4000 ರೂಪಾಯಿ ಮತ್ತು ಹಣ ಜಮೆ ಆಗ್ತಾ ಇದೆ. ಇದರ ಬಗ್ಗೆ ಕೂಡ ಎಲ್ಲ ಗೃಹಲಕ್ಷ್ಮಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಇನ್ನು ವೀಕ್ಷಕರೇ, ಮತ್ತೊಂದು ಐತಿಹಾಸಿಕ ನಿರ್ಧಾರ ನಮ್ಮ ರಾಜ್ಯ ಸರ್ಕಾರ. ಹೌದು ವೀಕ್ಷಕರೇ, ಮಹಿಳಾ ನೌಕರರಿಗೆ ಒಂದು ದಿನ ವೇತನ ಸಹಿತ ರಜೆ ಸರ್ಕಾರದಿಂದ ಅಧಿಕೃತವಾದ ಆದೇಶ ಕೊಟ್ಟಿರುವಂತದ್ದು. ಮಹಿಳೆಯರಿಗೆ ರಾಜ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್. ಇನ್ನೊಂದು ಕಡೆಗೆ ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ಇದ್ದರೆ ಕೆಮ್ಮಿನ ಸಿರಪ್ ನೀವೇನಾದರೂ ಕೊಡ್ತಾ ಇದ್ರೆ ಇನ್ ಮುಂದೆ ಕೊಡಬೇಡಿ ವೀಕ್ಷಕರೇ. ಯಾಕೆಂದ್ರೆ ಕೇಂದ್ರ ಸರ್ಕಾರ ದೊಡ್ಡ ಒಂದು ಘೋಷಣೆ ಮಾಡಿದೆ ವೀಕ್ಷಕರೇ. ಹೀಗಾಗಿ ನಮ್ಮ ಮನೆಯಲ್ಲಿ ಕೂಡ ಮಕ್ಕಳಿದ್ದರೆ ವಿಡಿಯೋನು ಪೂರ್ತಿಯಾಗಿ ನೋಡಿ. ಮತ್ತೆ ಬಿಗ್ ಬಾಸ್ ಆರಂಭ DK Shivakumar sir ಅವರು ಸೂಚನೆ ಕೊಡ್ತಾ ಇದ್ದಂತೆ ಮತ್ತೆ ಬಿಗ್ ಬಾಸ್ ಓಪನ್ ರಾಜ್ಯದಲ್ಲಿ ಭಾರಿ ಒಂದು ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ವೀಕ್ಷಕರೇ, ಮೊದಲಿಗೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ ಕೂಡ BPL card Annabhagya ಫಲಾನುಭವಿಗಳಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸಿಹಿ ಸುದ್ದಿ. ವೀಕ್ಷಕರೇ, ವಿಡಿಯೋಗೆ ಬೇಗನೆ ನೀವು ಕೂಡ ಲೈಕ್ ಮಾಡಿ. ಯಾಕಂದ್ರೆ ಈ ಒಂದು ಸುದ್ದಿಯನ್ನು ಕೂಡ ನಮ್ಮ ಚಾನೆಲ್ ನಲ್ಲಿ ಮೊದಲು ಬ್ರೇಕ್ ಆಗ್ತಾ ಇದೆ. ಅದೇ ತರ ನಿಮ್ಮ ಹತ್ತಿರ ಕೂಡ BPL card ಇದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಸರ್ಕಾರ ಈ ಒಂದು ಇಂದಿರಾ ಆಹಾರ ಕಿಟ್ ನೀಡಲು ಮುಂದಾಗಿದೆ. ವೀಕ್ಷಕರೇ, ಇದರ ಬಗ್ಗೆ ಕೂಡ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವೇನು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡ ಬೇಗನೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಅದೇ ರೀತಿ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರುವಂತದ್ದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನೂ ಒಂದು ವಾರದಲ್ಲಿ ಎಲ್ಲಾ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ ಕೂಡ BPL card Annabhagya ಫಲಾನುಭವಿಗಳಿಗೆ ದೊಡ್ಡ ಬದಲಾವಣೆಯನ್ನು ಇನ್ನು ಮುಂದೆ ರಾಜ್ಯ ಸರ್ಕಾರವು 5 ಕೆಜಿ ಅಕ್ಕಿಯನ್ನು ಕೊಡುವುದಿಲ್ಲ. ಅಂದ್ರೆ ಕೇಂದ್ರ 10 ಕೆಜಿ ಅಕ್ಕಿ ಅಲ್ಲ, 5 ಕೆಜಿ ಕಟ್ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು ಅಧಿಕೃತವಾಗಿ ಬಂದಿರುವ ಆದೇಶವಾಗಿರುತ್ತೆ. ಇನ್ನು ಕರ್ನಾಟಕ ಸರ್ಕಾರ 5 ಕೆಜಿ ಬದಲಾಗಿ ಅಪರವಾಗಿ ಇಂದಿರಾ ಆಹಾರ ಕಿಟ್ ವಿತರಣೆ ಗ್ರೀನ್ ಸಿಗ್ನಲ್ ರಾಜ್ಯ ಸಂಪುಟ.
ಸಭೆಯಲ್ಲಿ ಮಹತ್ವ ನಿರ್ಧಾರ, ಐತಿಹಾಸಿಕ ಘೋಷಣೆ ಅಂತ ಹೇಳಬಹುದು. ವೀಕ್ಷಕರು, ನೀವು ಸ್ಕ್ರೀನ್ ಮೇಲೆ ಆ ಒಂದು ಫಾರ್ಮ್ ಕೂಡ ನೋಡ್ತಿರಬಹುದು. ಇಲ್ಲಿ 5 ಕೆಜಿ ಅಕ್ಕಿ ಬದಲಾಗಿ ತೊಗರಿ ಬೇಳೆ, ಹೆಸರು ಕಾಳು ಹಾಗೂ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು ಇದನ್ನು ನಾವು ಮೊದಲೇ ಹೇಳಿದ್ದು. ವೀಕ್ಷಕರೇ, ಅಧಿಕೃತವಾದ ಘೋಷಣೆ ಮಾತ್ರ ಬಾಕಿ ಇದೆ ಅಂತ ಆದೇಶದ ಈಗ ಅಧಿಕೃತವಾದ ಘೋಷಣೆಯನ್ನು ಮಾಡಲಾಗಿದೆ. ರಾಜ್ಯ ಸರ್ಕಾರ ವತಿಯಿಂದ ಎಲ್ಲ ನಿಧಾನವಾಗಿ ಯೋಜನೆಯಡಿಯಲ್ಲಿ ಹೆಚ್ಚುವರಿಯಾಗಿ 5 ಕೆಜಿ ಅಕ್ಕಿ ಬದಲಾಗಿ ಪ್ರತಿ ಪಡಿತರ ಚೀಟಿಗೆ ಇಂದಿರಾ ಆಹಾರ ಕಿಟ್, ಪೌಷ್ಟಿಕ ಆಹಾರ ಕಿಟ್ ಅನ್ನು ವಿತರಣೆ ಮಾಡಲು ಕ್ರಮ ತೆಗೆದುಕೊಳ್ಳಲಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಅಂದ್ರೆ ಇದು ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಕೊಟ್ಟು ಇನ್ನು 5 ಕೆಜಿ ಬದಲಾಗಿ 5 ಪದಾರ್ಥಗಳನ್ನು ಉಚಿತವಾಗಿ ಕೊಡಲಾಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಹಣ ಕೂಡ ಇರುವುದಿಲ್ಲ. ಅಂದರೆ ಎಷ್ಟು ಕೊಡುತ್ತಾರೆ ಅಂತ ನೀವು ಕೇಳೋದಾದ್ರೆ ಇಲ್ಲಿ 5 ಕೆಜಿ ಅಕ್ಕಿ ಕೊಡ್ತಾರೆ. ನಂತರ 1 ಕೆಜಿ ತೊಗರಿ ಬೇಳೆ, 1 ಕೆಜಿ ಹೆಸರು ಕಾಳು, 1 ಲೀಟರ್ ಅಡುಗೆ ಎಣ್ಣೆ, 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, ಈ 5 ಪಡಿತರ ಪದಾರ್ಥಗಳನ್ನು ನೀಡುವುದಾಗಿ ಘೋಷಣೆಯನ್ನು ಇಲ್ಲಿ ಮಾಡಲಾಗಿದೆ. ವೀಕ್ಷಕರೇ, ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ ಕೊಡ್ತಾರೆ. ನಮ್ಮ ರಾಜ್ಯ ಸರ್ಕಾರವು 5 ಕೆಜಿ ಅಕ್ಕಿ ಇನ್ನು ಮುಂದೆ ಬಂದಾಗಲಿದೆ ಅಂತ ಇಲ್ಲಿ ಅಧಿಕೃತವಾದ ಮಾಹಿತಿ ಬಂದಿದೆ. ವೀಕ್ಷಕರೇ, ಇದರ ಬಗ್ಗೆ ಕೂಡ ಇನ್ನು ಅನಿಸಿಕೆ ಇನ್ನು ನೀವೆಲ್ಲರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದ್ರೆ ನಿಮ್ಮ ಕಮೆಂಟ್ ಇಂದ ನಮಗೆ ನಿಮ್ಮ ಉತ್ತರ ಕೂಡ ನಮ್ಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ವಿಡಿಯೋಗೆ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಪ್ರತಿಯೊಂದು ಕೂಡ ಇಲ್ಲಿ ಕಮೆಂಟ್ ಮಾಡಬೇಕಾಗುತ್ತೆ. ವೀಕ್ಷಕರ, ಸರ್ಕಾರದಿಂದ ಈ ನಿರ್ಧಾರವು ತುಂಬಾನೇ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಯಾಕೆಂದ್ರೆ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡುವುದಕ್ಕೆ ದೊಡ್ಡ ಬ್ರೇಕಿಂಗ್ ಬೀಳಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಮತ್ತೆ ಇನ್ ಮುಂದೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು. ಪಡಿತರ ಚೀಟಿಗಳು ಕೂಡ ಪತ್ತೆ ಮಾಡಲು ಮುಂದಿನ ತಿಂಗಳಿನಿಂದ ಅವರಿಗೆ ಅನ್ನಭಾಗ್ಯ ಯೋಜನೆ ಸಿಗುವುದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರು, ನಿಮ್ಮ ಇದರ ಬಗ್ಗೆ ಅನಿಸಿಕೆ ಕಮೆಂಟ್ ಮಾಡಿ. ನಿಮ್ಮ ಹತ್ತಿರ ಯಾವ ಕಾರ್ಡ್ ಇದೆ, BPL card ಅಂದ್ರೆ BPL ಅಂತ ಕಮೆಂಟ್ ಮಾಡಿ, APL ಅಂದ್ರೆ APL ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಇದೇ ತರ BPL card ಕಂತಿನ ಹಣವನ್ನು ಕೂಡ ಜಮೆ ಮಾಡಲಾಗಿದೆ ಅಂತ ಇಲ್ಲಿ ಅಧಿಕೃತವಾದ ಮಾಹಿತಿ ಇಲ್ಲಿ ಬಂದಿರುವಂತದ್ದು. ವೀಕ್ಷಕರು, ನೀವು ಕೂಡ ಏನಾದ್ರೂ Gruhalaxmi ಯೋಜನೆ ಫಲಾನುಭವಿಗಳಾಗಿದ್ದರೆ ನಿಮಗೆ ಜುಲೈ ತಿಂಗಳವರೆಗೂ ಕೂಡ ಹಣ ಬಂದಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ.
ಬ್ಯಾಂಕ್ ಖಾತೆ ಚೆಕ್ ಮಾಡಿಕೊಳ್ಳಿ. ಯಾಕೆಂದ್ರೆ 20 ಹಣವನ್ನು ರಿಲೀಸ್ ಮಾಡಲಾಗುತ್ತೆ. ಈಗ ಆಗಸ್ಟ್ ತಿಂಗಳು ಕೂಡ ಹಣವನ್ನು ಕೂಡ ದೀಪಾವಳಿ ಹಬ್ಬದ ವೇಳೆಗೆ ಬಿಡುಗಡೆ ಮಾಡುವ ಸಾಧ್ಯತೆ ನಿರೀಕ್ಷೆ ಇದೆಯಂತೆ. ಅಂದ್ರೆ ಇನ್ನೂ 2-3 ದಿನಗಳ ಹಣ ರಿಲೀಸ್ ಆಗಲಿದೆ ಎಂಬುದು ಮಾಹಿತಿ. ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಮಹಿಳೆಯರಿಗೆ ಹಬ್ಬಕ್ಕೆ ಮತ್ತೆ Gruhalaxmi ಯೋಜನೆ 2000 ರೂಪಾಯಿ ಹಣ ಬಿಡುಗಡೆ ಆಗಲಿದೆ ಮತ್ತು ಅಕ್ಟೋಬರ್ ಕೊನೆಯ ವಾರದಲ್ಲಿ ಆಗಸ್ಟ್ ತಿಂಗಳ ಕಂತಿನ ಹಣವು ಕೂಡ. ವೀಕ್ಷಕರ ಎಕ್ಸ್ ಖಾತೆ ಬರೆಯಲಾಗಿದೆ. 5 ಲಕ್ಷದಿಂದ ಹಣವನ್ನು ಪಡೆದುಕೊಂಡು ಸ್ವಂತ ಉದ್ಯಮವನ್ನು ಪ್ರಾರಂಭ. ಒಂದು ದಿನ ಚಿತ್ರ ರಜೆ ನೀಡಲು ಸರ್ಕಾರ ಗ್ರೀನ್ ದಿನ ಚಿತ್ರ ರಜೆ ನೀಡಲು ಸರ್ಕಾರ ಗ್ರೀನ್ ಸಿಗ್ನಲ್ ಕೂಡ ಅಧಿಕೃತವಾಗಿ ಘೋಷಣೆ ಆಗಿದೆ. ಇಂಥ ಒಂದು ನಿರ್ಣಯ ಕೈಗೊಳ್ಳಲು ಸಾಧ್ಯವಾಗುತ್ತೆ. ಈ ಒಂದು ನಾನು ಕೈಗೊಂಡಿದ್ದೇನೆ ಎಂಬುದು ನಿಮ್ಮೊಂದಿಗೆ ಅತ್ಯಂತ ಸಂತೋಷದಿಂದ ಹಂಚಿಕೊಳ್ಳುತ್ತೇನೆ. ಇದೇನ ಅಂತ ಮುಖ್ಯಮಂತ್ರಿ ಐತಿಹಾಸಿಕ ನಿರ್ಧಾರವೇ ಅಂತ ಹೇಳಬಹುದು. ಇದರ ಬಗ್ಗೆ ಕೂಡ ಈಗಾಗಲೇ ಡಿ.ಕೆ. ಶಿವಕುಮಾರ್ ಅವರು ಕೂಡ ಅಧಿಕೃತವಾದ ಟ್ವೀಟ್ ಅಲ್ಲಿ ಮಾಹಿತಿಯನ್ನು ಮಾಡಿರುವಂತದ್ದು. ಈಗಾಗಲೇ ನೀವು ಟ್ವೀಟ್ ಕೂಡ ನೋಡಬಹುದು. ಇದು ಒಂದು ಮಹತ್ವದ ನಿರ್ಣಯವನ್ನು ತೆಗೆದುಕೊಂಡಿದೆ ನಮ್ಮ ರಾಜ್ಯದ. ಹೆಣ್ಣು ಮಕ್ಕಳ ಆರೋಗ್ಯ ರಕ್ಷಣೆ ನಿಮ್ಮೆಲ್ಲದೆ ಹೊಣೆ ಅಂತಾನು ಕೂಡ ಇಲ್ಲಿ ಒಂದು ಡಿ.ಕೆ. ಶಿವಕುಮಾರ್ ಸರ್ ಅವರು ಕೂಡ ಟ್ವೀಟ್ ಮಾಡಿರುವಂತದ್ದು. ಅಂದ್ರೆ ಇದರ ಅರ್ಥ ಒಂದು ದಿನದವರೆಗೂ ಕೂಡ ವೇತನ ಸಹಿತ ರಜೆ ಅಂತಾನೆ ಹೇಳ್ಬೋದು. ಮಹಿಳೆಯರಿಗೆ ಯಾವಾಗ ಅಂತ ನೀವು ಕೇಳೋದಾದ್ರೆ ರುಚಿಕರ ವೇಳೆ ಅಂದ್ರೆ ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೆ ಇದು ಗುಡ್ ನ್ಯೂಸ್. ವೇತನ ಸಹಿತ ಒಂದು ದಿನ ರುಚಿತ್ರ ರಜೆ ನೀಡಲು ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತದ್ದು. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಮತ್ತೆ ಬಿಗ್ ಬಾಸ್ ಆರಂಭ. ಹೌದು, ಡಿ.ಕೆ. ಶಿವಕುಮಾರ್ ಅವರು ಕೂಡ ಸೂಚನೆ ಕೊಡ್ತಾ ಇದ್ದಂತೆ ಮತ್ತೆ ಈ ಒಂದು ಬಿಗ್ ಬಾಸ್ ಓಪನ್ ಇದ್ದಕ್ಕೆ ಜಾಲಿವುಡ್ ಬಿಗ್ ಹಾಕಲಾಗಿದೆ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮ ಕೂಡ ನಡೆಯಲಿರುವುದು ಜಾಲಿವುಡ್ ಸ್ಟುಡಿಯೋಗೆ ಹಾಕಿರುವ ಬೀಗ ತೆಗೆಯುವಂತೆ ಉಪ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಕೂಡ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗೆ ಸೂಚನೆ ಸೂಚನೆಯಂತೆ ಈಗ ಒಂದು ಮನೆಗೆ ಬೀಗ ಹಾಕಿದೆ, ಓಪನ್ ಆಗಿದೆ ಅನ್ನೋ ಕೂಡ ಇಲ್ಲಿ ಹೇಳಲಾಗಿದೆ. ಕೊಂಡು 15 ದಿನ ಕಾಲ ಇಡಲಾಗಿದೆ. ಎಲ್ಲ ಒಂದು ಚೆಕ್ ಮಾಡುವಂತೆ, ಅಂದರೆ ಪ್ರತಿಯೊಂದು ಸಿರಪ್ಗಳಲ್ಲೂ ಕೂಡ ಎಲ್ಲ ಏನೆಲ್ಲ ಅಂಶಗಳಿದ್ದಾವೆ ಅದನ್ನು ಕೂಡ ಚೆಕ್ ಮಾಡಬೇಕು ಅಂತ ಇಲ್ಲಿ ಹೇಳಲಾಗ್ತದೆ. ನಾಳೆಯಿಂದಲೇ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಹೊಸ ಯೋಜನೆ ಅನ್ನಭಾಗ್ಯ ಯೋಜನೆಯಲ್ಲಿ ಭಾರಿ ಬದಲಾವಣೆ ಮಾಡಲಾಗಿದೆ. ರಾಜ್ಯ ಸರ್ಕಾರದಿಂದ ಅಧಿಕೃತವಾದ ಮಾಹಿತಿ ಬಂದಿದೆ. ವೀಕ್ಷಕರೇ, ಐದು ವಸ್ತುಗಳನ್ನು ಉಚಿತವಾಗಿ ಕೊಡಲಾಗುತ್ತೆ. ಇದರಲ್ಲಿ ಅಡುಗೆ ಎಣ್ಣೆ ಸೇರಿದಂತೆ ಚಾಪುಡಿ, ಸಕ್ಕರೆ ಮತ್ತು ಜೋಳ ಹಾಗೆ ಇತರೆ ವಸ್ತುಗಳನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಅಧಿಕೃತವಾದ ರಾಜ್ಯ ಸರ್ಕಾರದಿಂದ ಐತಿಹಾಸಿಕ ನಿರ್ಧಾರ. ಎಲ್ಲ BPL card ಇದ್ದವರು ವಿಡಿಯೋನು ಕೊನೆ ತನಕ ನೋಡಿ. ಹಾಗೆಯೇ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ 2000 ರೂಪಾಯಿ ಹಣ, 4000 ರೂಪಾಯಿ ಮತ್ತು ಹಣ ಜಮೆ ಆಗ್ತಾ ಇದೆ. ಇದರ ಬಗ್ಗೆ ಕೂಡ ಎಲ್ಲ ಗೃಹಲಕ್ಷ್ಮಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಇನ್ನು ವೀಕ್ಷಕರೇ, ಮತ್ತೊಂದು ಐತಿಹಾಸಿಕ ನಿರ್ಧಾರ ನಮ್ಮ ರಾಜ್ಯ ಸರ್ಕಾರದ. ಹೌದು ವೀಕ್ಷಕರೇ, ಮಹಿಳಾ ನೌಕರರಿಗೆ ಒಂದು ದಿನ ವೇತನ ಸಹಿತ ರಜೆ ಸರ್ಕಾರದಿಂದ ಅಧಿಕೃತವಾದ ಆದೇಶ ಕೊಟ್ಟಿರುವಂತದ್ದು. ಮಹಿಳೆಯರಿಗೆ ರಾಜ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್. ಇನ್ನೊಂದು ಕಡೆಗೆ ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ಇದ್ದರೆ ಕೆಮ್ಮಿನ ಸಿರಪ್ ನೀವೇನಾದರೂ ಕೊಡ್ತಾ ಇದ್ರೆ ಇನ್ ಮುಂದೆ ಕೊಡಬೇಡಿ ವೀಕ್ಷಕರೇ. ಯಾಕೆಂದ್ರೆ ಕೇಂದ್ರ ಸರ್ಕಾರ ದೊಡ್ಡ ಒಂದು ಘೋಷಣೆ ಮಾಡಿದೆ ವೀಕ್ಷಕರೇ. ಹೀಗಾಗಿ ನಮ್ಮ ಮನೆಯಲ್ಲೂ ಕೂಡ ಮಕ್ಕಳಿದ್ದರೆ ವಿಡಿಯೋನು ಪೂರ್ತಿಯಾಗಿ ನೋಡಿ. ಮತ್ತೆ ಬಿಗ್ ಬಾಸ್ ಆರಂಭ, ಡಿ.ಕೆ. ಶಿವಕುಮಾರ್ ಸರ್ ಅವರು ಸೂಚನೆ ಕೊಡ್ತಾ ಇದ್ದಂತೆ ಮತ್ತೆ ಬಿಗ್ ಬಾಸ್ ಓಪನ್. ರಾಜ್ಯದಲ್ಲಿ ಭಾರಿ ಒಂದು ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ವೀಕ್ಷಕರೇ, ಮೊದಲಿಗೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ ಕೂಡ BPL card ಅನ್ನಕ್ಕೆ ಫಲಾನುಭವಿಗಳಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸಿಹಿ ಸುದ್ದಿ ವೀಕ್ಷಕರೇ. ವಿಡಿಯೋಗೆ ಬೇಗನೆ.